ಇದು ನನ್ನ ಕೊನೆಯ T20 ಪಂದ್ಯ. ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಸ್ವೀಕರಿಸಿ ಕೊಹ್ಲಿ ಘೋಷಣೆ ಮಾಡಿದ್ದಾರೆ. ಇದು ನನ್ನ ಕೊನೆಯ T20 ಪಂದ್ಯ ಅಂತ Virat Kohli ಘೋಷಣೆ ಮಾಡಿದ್ದಾರೆ. ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಸ್ವೀಕರಿಸಿ ಕೊಹ್ಲಿ ಒಂದು ಮಹತ್ವದ ಘೋಷಣೆಯನ್ನ ಮಾಡಿರೋದು, ಇದು ನನ್ನ ಕೊನೆಯ T20 ಪಂದ್ಯ ಅಂತ. T20 format ನಿಂದ ನಿವೃತ್ತಿ ಪಡೆದಂತ ಕೊಹ್ಲಿ ಇದು ನನ್ನ ಕೊನೆಯ T20 ಪಂದ್ಯ ಅಂತ ಅನೌನ್ಸ್ ಮಾಡಿದ್ದಾರೆ. ಆ ಮೂಲಕ ಒಂದು ಕಡೆ ಗೆಲುವಿನ ಖುಷಿ, ಮತ್ತೊಂದು ಕಡೆ ಕೊಹ್ಲಿ T20 format ನಿಂದ ರಿಟೈರ್ಡ್ ಆಗ್ತಿರುವಂತಹ ಬೇಸರ, ಎರಡೂ ಕೂಡ ಒಂದು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಅಂತ ಹೇಳಬೇಕು. ಯಾಕಂದ್ರೆ ಯಾವಾಗ್ಲೂ ಕೂಡ ಯಶಸ್ಸಿನ ಉತ್ತುಂಗದಲ್ಲಿರ್ಬೇಕಾದ್ರೆ ನಿವೃತ್ತಿ ಹೇಳಿದ್ರೆ ಅದು ಜನರಿಗೆ ಬಹಳ ವರ್ಷಗಳ ಕಾಲ ನೆನಪಿನಲ್ಲಿ ಉಳಿಯುತ್ತೆ, ಹಾಗೇನೆ ಕಾಡುತ್ತೆ. ಸೊ ಇಂಥ ಒಂದು ಸಂದರ್ಭ ಮೇ ಬಿ ಇದಕ್ಕಿಂತ ಬೆಸ್ಟ್ ಮೊಮೆಂಟ್ ಇಲ್ಲ ಅಂತ ಕೊಹ್ಲಿ ಮೇ ಬಿ T20 ಪಂದ್ಯದಿಂದ ಅಥವಾ T20 format ನಿಂದ ನಿವೃತ್ತಿಯನ್ನ ಪಡೆದಿದ್ದಾರೆ ಈಗ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ನನ್ನ ಕೊನೆಯ T20 ಪಂದ್ಯ ಅಂತ. ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಗಳಿಸಿದ ನಂತರ ಕೊಹ್ಲಿ ಮಾಡಿರುವಂತಹ ಘೋಷಣೆ ಇದು. T20 format ನಿಂದ ನಿವೃತ್ತಿ ಹೊಂದುವಂತ ಒಂದು ಮಾತನ್ನ ಕೊಹ್ಲಿ ಆಡಿದ್ದಾರೆ.
Virat Kohli ಯಾರು ಗೊತ್ತಾ? ಅವ್ರಿಲ್ಲ ಅಂದ್ರೆ ಮ್ಯಾಚೇ ಇಲ್ಲ. ತಿರ್ಗಾ ಒಂದೊಂದ್ಸಲ ಎಲ್ಲ Virat Kohli ಗೋಲ್ಡ್.